NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
Bagalkot ಜಿಲ್ಲೆಯ ಜಮಖಂಡಿ ತಾಲೂಕಿನ ಹಣಗಂಡಿಯ ನಂ. 1 ತೋಟದ ವಸ್ತಿಯ ಹಿರಿಯ ಪ್ರಾಥಮಿಕ ಶಾಲೆಯ ಗುರುಮಾತೆಯರಾದ ಶ್ರೀಮತಿ ಎಸ್ ಬಿ ಮಂಟೂರವರು ತನ್ನ ವಿದ್ಯಾರ್ಥಿಗಳಿಗೆ ಪಾಠವನ್ನು ಅರ್ಥ ಮಾಡಿಸಲು 6ನೇ ತರಗತಿಯ ಮಕ್ಕಳಿಗೆ ಭಾರತೀಯ ವೈಚಾರಿಕತೆ ಮತ್ತು ಭಕ್ತಿ ಪಂಥ ಪಾಠಕ್ಕೆ ಸಂಬಂಧಿಸಿದಂತೆ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು ಮತ್ತು ಮಧ್ವಾಚಾರ್ಯರು ಹಾಗೂ ಬಸವಣ್ಣನವರು ಗುರುನಾನಕರ ವೇಷವನ್ನ ಮಕ್ಕಳಿಗೆ ಧರಿಸಿ ಮಕ್ಕಳಿಂದನೇ ಪಾಠ ಬೋಧನೆ ಮಾಡಿಸಿದರು.
ಶಂಕರಾಚಾರ್ಯರು ಇವರು ಕೇರಳದ ಕಾಲಡಿ ಎಂಬ ಗ್ರಾಮದಲ್ಲಿ ಜನಿಸಿದರು. ಇವರ ತಂದೆ ಶಿವಗುರು ಹಾಗೂ ತಾಯಿ ಆರ್ಯಾಂಬೆ. ಶಂಕರಾಚಾರ್ಯರು ಬದರಿನಾಥ, ಉತ್ತರಾಖಂಡ, ದ್ವಾರಕೆ, ಗುಜರಾತ್, ಪುರಿ, ಒಡಿಶಾ, ಕರ್ನಾಟಕ ಶೃಂಗೇರಿಯಲ್ಲಿ ಸ್ಥಾಪಿಸಿದರು. ಈ ಪೀಠಗಳು ಭಾರತೀಯರನ್ನು ಭಾವನಾತ್ಮಕ ಹಾಗೂ ಧಾರ್ಮಿಕವಾಗಿ ಜೋಡಿಸುವ ಕೇಂದ್ರಗಳಾಗಿವೆ. ಇವರ ಕೃತಿ ಭಜಗೋವಿಂದಂ ಇಂದಿಗೂ ಜನಪ್ರಿಯವಾಗಿದೆ. ಇವರು 32 ವರ್ಷಗಳ ಕಾಲ ಬದುಕಿದರು.
ನಾನು ಬಸವಣ್ಣ. ನಾನು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ನಾನು ಜನಿಸಿದೆನು. ನನ್ನ ತಂದೆ ಮಾದರಸ, ನನ್ನ ತಾಯಿ ಮಾದಲಾಂಬಿಕೆ. ನಾನು ಬಾಲ್ಯದಲ್ಲಿ ಇದ್ದಾಗಲೇ ನಾನು ಲಿಂಗ ದೀಕ್ಷೆಯನ್ನು ಪಡೆದೆನು. ನಾನು ಮಾಡಿರುವ ಸುಧಾರಣೆಗಳು ಜಾತರಹಿತ ಮತ್ತು ವರ್ಗರಹಿತ ಮತ್ತು ಸಮಾಜ ನಿರ್ಮಾಣಕ್ಕಾಗಿ ಕಷ್ಟಪಟ್ಟೆನು. ಕಾಯಕವೇ ಕೈಲಾಸ ಎಂಬ ನನ್ನ ಒಂದು ಮುಖ್ಯ ಬೋಧನೆಯಾಗಿದೆ. ಹೆಣ್ಣು ತಾಯಿಯ ಸರ್ವಸ್ವ ಎಂಬ ಮಾತನ್ನು ನಾನು ಸ್ತ್ರೀಯರಿಗೆ ಆತ್ಮವಿಶ್ವಾಸ ಕೊಟ್ಟೆನು. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲ ಕೂಡಲ ಸಂಗಮ ದೇವ.